S S L C ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ನಾಲ್ಕನೇ ಸ್ಥಾನವನ್ನು ಪಡೆದ ವಿದ್ಯಾರ್ಥಿನಿ ಸಹನಾ ತಿಪ್ಪರಡ್ಡಿಯನ್ನ ಸನ್ಮಾನಿಸಿ ಗೌರವಿಸಿದ ಶಾಸಕ ಜಗದೀಶ್ ಗುಡಗುಂಟಿ. ಮೇ ಹನ್ನೆರಡರ ಸೋಮವಾರ ಮಧ್ಯಾಹ್ನ ಎರಡು ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತೊದಲಬಾಗಿ ಗ್ರಾಮದ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ವಿದ್ಯಾರ್ಥಿನಿ ಸಹನಾ ತಿಪರಡ್ಡಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ನಾಲ್ಕನೇ ಸ್ಥಾನವನ್ನು ಪಡೆದು ಬಾಗಲಕೋಟೆ ಜಿಲ್ಲೆಯ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಹೀಗಾಗಿ ಜಮಖಂಡಿಯ ಶಾಸಕ ಜಗದೀಶ್ ಗುಡಗುಂಟಿಯವರು ಅವರನ್ನು ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದರು. ಜೊತೆಗೆ ವಿದ್ಯಾರ್ಥಿನಿಗೆ ಮಾರ್ಗದರ್ಶನ ಮಾಡಿದ ಇಂಗ್ಲಿಷ್ ಸೆಂಟರ್ ಟ್ಯೂಷನ್ ಕ್ಲಾಸ್ನಲ್ಲಿ ಅಭ್ಯಾಸ ಮಾಡಿದ ಹಿನ್ನೆಲೆಯಲ್ಲಿ ಟ್ಯೂಷನ್ ಶಿಕ್ಷಕ ಪ್ರವೀಣ್ ಶಿರೋಳ್ ಹಾಗೂ ಸಹ ಶಿಕ್ಷಕರನ್ನು ಕೂಡ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಲಾಯಿತು. ತದನಂತರ ವಿದ್ಯಾರ್ಥಿನಿ ಸಹನಾ ಮಾತನಾಡಿ, ತನಗೆ ಉತ್ತಮ ಸಾಧನೆ ಮಾಡಲು ಪ್ರೋತ್ಸಾಹ ನೀಡಿದ ಶಿಕ್ಷಕರು, ಪೋಷಕರು ಮತ್ತು ಸಂಬಂಧಿಸಿದ ಎಲ್ಲರನ್ನ ಅಭಿನಂದಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು. ಜಮಖಂಡಿ ನಗರದಲ್ಲಿ ವಿದ್ಯಾರ್ಥಿನಿಯನ್ನ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಲಾಯಿತು.
ನನ್ನ ಹೆಸರು ಸಹನಾ ತಿಪರಡ್ಡಿ, ನಮ್ಮೂರು ಮುಂಡಗನೂರು. ನಾನು ಈ ಸತಿ S S L C examination ಒಳಗೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು ಅಂಕಗಳನ್ನ ತಗೊಂಡು ninety nine point five two score ಮಾಡಿದ್ದೀನಿ. ನಮ್ಮ ಸ್ಕೂಲ್ ಹೆಸರು ಕಿತ್ತೂರಾಣಿ ಚೆನ್ನಮ್ಮ ರೆಸಿಡೆನ್ಸಿಯಲ್ ಸ್ಕೂಲ್ ತೊದಲಬಾಗಿ ಅಂತ. ನಾನು ಸಿಕ್ಸ್ತಿಂದ ಟೆಂತ್ವರೆಗೂ ಅದೇ ಶಾಲೆಯಲ್ಲೇ ಓದಿದ್ದು ಮತ್ತು ನೈನ್ತ್ ಮತ್ತು ಟೆಂತ್ ನಾ ಇಂಗ್ಲೀಷ್ ಸೆಂಟರ್ ಅಂತ ಹೇಳಿ ಕೋಚಿಂಗ್ ಒಳಗೆ ಓದಿದ್ದು. ನೆಕ್ಸ್ಟ್ ನಮ್ಗೆ ಜಾಸ್ತಿ ಸಪೋರ್ಟ್ ಮಾಡಿದಂದ್ರೆ ನಮ್ಮ ಟೀಚರ್ಸ್ಗಳು. ನಮ್ಗಿಂತ ಜಾಸ್ತಿ ಎಫರ್ಟ್ ನಮ್ಮ ಟೀಚರ್ಸ್ಗಳು ಹಾಕಿ ನಮ್ಗೆ ಸ್ಕೋರ್ ಜಾಸ್ತಿ ಮಾಡಕ್ಕೆ ಹೆಲ್ಪ್ ಮಾಡಿದ್ರು. ಮತ್ತು ನಮ್ಮ ಪೇರೆಂಟ್ಸ್ಗಳು ಟೀಚರ್ಸ್ ತರಾನ ಏನ್ ಮಾಡಿದ್ರೆ ನಮ್ಗೆ ಎಲ್ಲದ್ರೊಳಗು ಸಹಾಯ ಮಾಡಿದ್ರು. ಮತ್ತ ನಾ ಇಷ್ಟ ಮಾಡ್ಬೇಕು ಇಷ್ಟ ಮಾಡ್ಬೇಕು ಅಂತೇನ್ ಯಾವಾಗ್ಲೂ ನಮ್ಮ ಪೇರೆಂಟ್ಸ್ಗಳು ನಮ್ಮ ಮ್ಯಾಲ ಫೋರ್ಸ್ ಮಾಡ್ಲಿಲ್ಲ. ನಿಮ್ಗೆ ಎಷ್ಟ್ ಆಗುತ್ತೆ ಅಷ್ಟ್ ಮಾಡ್ರಿ ಅಂತ ಹೇಳಿ ನಮ್ಮ ಟೀಚರ್ಸ್ ನಮಗ್ ಬಾಳ ಪ್ರೋತ್ಸಾಹ ಕೊಡ್ತಿದ್ರು. ಮತ್ತ್ ಹಂಗ ನಮ್ ಟೀಚರ್ಸ್ ಸಾರಿ ನಮ್ಮ ಪೇರೆಂಟ್ಸ್ಗಳು ಕೂಡ ನಮಗ್ ಬಾಳ ಪ್ರೋತ್ಸಾಹ ಕೊಟ್ರು. ನೆಕ್ಸ್ಟ್ ನಾವ್ ಹೇಳ್ಬೇಕಂದ್ರ ನಮ್ ಸ್ಕೂಲ್ ಒಳಗ ನಮ್ಮಲ್ಲಿ ಪ್ರಿನ್ಸಿಪಾಲ್ ಸರ್ ನಂದ್ಯಪ್ಪ ಸರ್ ಅಂತಿದ್ರು. ಅವರು ಕೂಡ ನಾವು ಬಾಳ ಅಂದ್ರ ಅಭ್ಯಾಸಕ್ಕೋಸ್ಕರ ಯಾವ್ದೇ ಯಾವ ಏನೇನ್ ಬೇಕಲ್ಲ ಎಲ್ಲವನ್ನು ಕೂಡ ನಮಗ್ ಸಹಾಯ ಮಾಡಿದ್ರು. ನೆಕ್ಸ್ಟ್ ನಮ್ ಸೈನ್ಸ್ ಸರ್ ಆಗಿರ್ಬೋದು, ನಮ್ ಮ್ಯಾಥ್ಸ್ ಸರ್, ಅದೇ ರೀತಿ ಎಲ್ಲಾ ನಮ್ ಟೀಚರ್ಸ್ಗಳು ಎಲ್ಲಾರು ಏನ್ ಮಾಡಿದ್ರಂದ್ರ ನಮ್ಗ ಸಹಾಯ ಮಾಡಿದ್ರು. ನೆಕ್ಸ್ಟ್ ನಾವು ನೈನ್ತ್ ಮತ್ತು ಟೆಂತ್ ನಾನು ಎರಡು ವರ್ಷ ಇಂಗ್ಲೀಷ್ ಸೆಂಟರ್ ಕೋಚಿಂಗ್ ಬಂದಿದ್ದು. ನಾನು ಏಟ್ತ್ಗೆ ಸ್ವಲ್ಪ ಸ್ಕೋರ್ ನಂದು ಕಡಿಮೆ ಆಗಿತ್ತು, ಸ್ಕೂಲ್ ಒಳಗೆ ಸ್ಕೋರ್ ಕಡಿಮೆ ಆಗ್ತಿತ್ತು. ನಾನು ಇಂಗ್ಲೀಷ್ ಸೆಂಟರ್ ಅಂತ ಕೋಚಿಂಗ್ ಬಂದಿದ್ನಿ. ಆಮೇಲೆ ನೈನ್ತ್ ಮತ್ತೆ ಟೆಂತ್ ಸ್ಕೋರ್ ಎಲ್ಲ ಕರೆಕ್ಟ್ ಆಗಿ ಚಲೋ ಆಯ್ತು. ಅದಕ್ಕೋಸ್ಕರ ನಮ್ಮ ಮನೆಯೊಳಗೆಲ್ಲ ಏನ್ ಅನ್ನಕತ್ರ ಅಂದ್ರೆ ಇಂಗ್ಲೀಷ್ ಸೆಂಟರ್ ಚಲೋ ಐತಿ ಅಲ್ಲಿ ಹೋಗ್ರಿ ಅಂತ ಹೇಳಿ. ನೆಕ್ಸ್ಟ್ ಅಲ್ಲಿ ನಾವು ಸ್ಟಾರ್ಟಿಂಗ್ ಬಂದಾಗ ನಂಗೆ ಇಂಗ್ಲೀಷ್ ಸೆಂಟರ್ ಬಗ್ಗೆ ಅಷ್ಟೊಂದು ಗೊತ್ತಿದ್ದಿಲ್ಲ. ನಾವು ಬೇರೆ ಕಡೆ ಕೋಚಿಂಗ್ ಹೋಗಿದ್ದೀವಿ, ಅಲ್ಲಿ ಪೋರ್ಷನ್ ಕರೆಕ್ಟ್ ಆಗಿ ಮುಗಿಸ್ತಿದ್ದಿಲ್ಲ. ಅದಕ್ಕೋಸ್ಕರ ನಾವು ನೈನ್ತ್ ಮತ್ತು ಟೆಂತ್ ಎಲ್ಲರೂ ಇಂಗ್ಲೀಷ್ ಸೆಂಟರ್ ಇಂಗ್ಲೀಷ್ ಸೆಂಟರ್ ಅಂತ ಹೇಳಕತ್ರು. ಅದಕ್ಕೆ ನಾವು ಇಂಗ್ಲೀಷ್ ಸೆಂಟರ್ ಬಂದಿದ್ದೀವ್ರಿ. ಅಲ್ಲಿ ಪೋರ್ಷನ್ ಕರೆಕ್ಟ್ ಟೈಮಿಗೆ ಮುಗಿಸಿ ಮತ್ತೆ ಪೋರ್ಷನ್ ಮುಗ್ಸೋದ್ ಅಷ್ಟೇ ಅಲ್ಲ, ಅದ್ರ ಜೊತೆ ರಿವಿಷನ್ ಮಾಡಿಸಿ ಯೂನಿಟ್ ವೈಸ್ ಟೆಸ್ಟ್ ನಡೆಸ್ತಿದ್ರು ಮತ್ತ್ ನೋಟ್ಸ್ ಕೊಡ್ತಿದ್ರು. ಇದರಿಂದ ನಮ್ಗೆ ಓದಾಕ ಸ್ವಲ್ಪ ಹೆಲ್ಪ್ ಆಯ್ತು. ಮತ್ತೆ ನಾ ಇಲ್ಲಿ ಕೋಚಿಂಗ್ ಬಂದ್ಮೇಲೆ ನಮ್ಗೇನ್ ಕ- ಜಾಸ್ತಿ ಎದಕ್ ಫೋಕಸ್ ಮಾಡ್ತಿದ್ರಂದ್ರ, ಯಾವ್ದ ಸಕ್ಸಸ್ ಆಗ್ಬೇಕಾಗಿದ್ರು ರಾತ್ರೋರಾತ್ರಿ ಯಾರು ಸಕ್ಸಸ್ ಕಾಣಕ್ಕಾಗಲ್ಲ. ಅದಕ್ಕ ನಮ್ ಟೀಚರ್ಸ್ಗಳು, ನಮ್ ಶಿರೋಳ್ ಸರ್ ಏನ್ ಹೇಳ್ಕೊಡ್ತಿದ್ರಂದ್ರ, ಸತ್ಯಯುತವಾದ ಪ್ರಯತ್ನವನ್ನ ನಿತ್ಯವೂ ಮಾಡಿದ್ರೆ ಸಕ್ಸಸ್ ಸಿಕ್ಕ ಸಿಗ್ತೈತಿ ಅಂತ ಹೇಳ್ಕೊಡ್ತಿದ್ರು. ಮತ್ತೆ ಕೆಲವೊಂದಿಟ್ಟು ಅಫರ್ಮೇಶನ್ಸ್ ಗಳನ್ನ ನಮ್ಗೆ ಆಗಾಗ ಆಗಾಗ ಹೇಳಿಸ್ತಿದ್ರು. ಅಂದ್ರ ಅದ್ರಿಂದ ನಾವು ಸ್ವಲ್ಪ ಜಾಸ್ತಿ ಅದು ಅದ್ರಿಂದ ನಾವು ಮೋಟಿವೇಟ್ ಆಗಿ ಮುಂದೆ ಜೀವನದಲ್ಲಿ ಸಕ್ಸಸ್ ಕಾಣ್ಬೇಕು ಅನ್ನೋದು ಒಂದು ಅವ್ರ ಗುರಿ ಉದ್ದೇಶ. ಅವ್ರ ಏನ್ ಹೇಳ್ತಿದ್ರಂದ್ರ, ಆ ಬರೀ ಸಕ್ಸಸ್ ಕಾಣೋದ್ರಿಂದ ನಮ್ದು ಬೆಳವಣಿಗೆ ಅಷ್ಟೇ ಅಲ್ಲ, ನಮ್ದು ಚಿತ್ರ ಬದಲಾಗೋದ್ರಿಂದ ನಮ್ಮ ಕುಟುಂಬದ ಚಿತ್ರ ಬದಲಾಗ್ತೈತಿ. ಹಂಗ ನಮ್ ತಾಲೂಕು, ನಮ್ ಜಿಲ್ಲೆ, ನಮ್ ರಾಜ್ಯ, ಹಿಂಗ ಪ್ರತಿಯೊಂದು ಬ- ಆ, ಒಂದು step wise step step wise step ಏನಾಗುತ್ತೆ ಅಂದ್ರೆ ಬೆಳವಣಿಗೆ ಆಕೋತ ಹೋಗ್ತೈತಿ. ಅದಕ್ಕೋಸ್ಕರ ಏನ್ ಮಾಡ್ಬೇಕಂದ್ರ ನಿತ್ಯವೂ ಪ್ರಯತ್ನ ಮಾಡ್ಬೇಕು. ಮತ್ತೆ ಇಲ್ಲಿ ಇಂಗ್ಲಿಷ್ ಸೆಂಟರ್ ಒಳಗ್ ನಮ್ಗ್ ಜಾಸ್ತಿ ಏನ್ ಮಾಡ್ತಿದ್ರಂದ್ರ ಬ- ಬೆಳಗ್ಗೆ ಜಲ್ದಿ ಎಬ್ಬಿಸ್ತಿದ್ರು. ಬೆಳಗ್ಗೆ ಜಲ್ದಿ ಎಬ್ಬಿಸೋದ್ರಿಂದ ಏನಾಗ್ತದೆ, ಫ್ರೆಶ್ ಮೈಂಡ್ ಇರುತ್ತೆ, ಕ್ಲಾಸ್ ಹೇಳ್ತಿದ್ರು.